ಮತ್ತೊಂದು ಕಥೆಯೊಂದಿಗೆ ಕತೆ ಹನ್ನೊಂದು, ಅರೇಬಿಯನ್ ನೈಟ್ಸ್. ಇದು ಹೇಗೆ ಶುರುವಾಯಿತು ನೋಡೋಣ ಬನ್ನಿ. ಕನ್ನಡ ಕತೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಬಹಳ ವರ್ಷಗಳ ಹಿಂದೆ ಪರ್ಷಿಯಾ ದೇಶದಲ್ಲಿ ಒಬ್ಬ ರಾಜನಿದ್ದ. ಅವನಿಗೆ ಇಬ್ಬರು ಗಂಡು ಮಕ್ಕಳು, ಶಾರ್ಯಾರ್ ಮತ್ತು ಶಾಜಮಾನ್. ರಾಜ ತೀರಿಕೊಂಡ ಮೇಲೆ ಅವನ ದೊಡ್ಡ ಮಗ ಶಾರ್ಯಾರನು ಸಿಂಹಾಸನವನ್ನೇರುತ್ತಾನೆ. ಅವನ ತಮ್ಮ ಶಾಜಮಾನನು ಸಮರ್ಕಂಡ್ ದೇಶಕ್ಕೆ ರಾಜನಾಗುತ್ತಾನೆ. ಶಾರ್ಯಾರನು ಬಹಳ ಬುದ್ಧಿವಂತಿಕೆಯಿಂದ ರಾಜ್ಯವಾಳುತ್ತಿದ್ದ ಮತ್ತು ಬಹಳ ಬೇಗ ಅವನು ತನ್ನ ಪ್ರಜೆಗಳ ಪ್ರೀತಿ ಗಳಿಸಿದ. ಅವನ ಮಂತ್ರಿ ಕೂಡ ಬಹಳ ಬುದ್ಧಿವಂತನಾಗಿದ್ದ ಹಾಗೂ ಉತ್ತಮ ಆಡಳಿತಗಾರನಾಗಿದ್ದ. ಇಬ್ಬರೂ ಅಣ್ಣ ತಮ್ಮಂದಿರು ಸುಂದರ ಯುವತಿಯರನ್ನು ವಿವಾಹವಾಗಿ ಸಂತೋಷವಾಗಿದ್ದರು. ಆದರೆ ಸ್ವಲ್ಪವೇ ಸಮಯದಲ್ಲಿ ಶಾರ್ಯಾರನು ತನ್ನ ಪತ್ನಿ ನಂಬಿಕಸ್ಥಳಲ್ಲ ಎಂಬುದನ್ನು ತಿಳಿದುಕೊಂಡ. ಜೊತೆಗೆ ತಮ್ಮನ ಪತ್ನಿ ಕೂಡ ನಂಬಿಕಸ್ಥಳಲ್ಲ ಎಂದು ತಿಳಿದು ಬಂದಾಗ ಅವನಿಗೆ ಹೆಂಗಸರ ಬಗ್ಗೆ ಅತಿಯಾದ ದ್ವೇಷ ಹುಟ್ಟಿಕೊಂಡಿತು. ತನ್ನ ಪತ್ನಿಯ ಶಿರಚ್ಛೇದನ ಮಾಡುವಂತೆ ತನ್ನ ಭಟರಿಗೆ ಆಜ್ಞಾಪಿಸಿದ ರಾಜ. ಅಷ್ಟಲ್ಲದೆ ಹೆಂಗಸರ ವಿರುದ್ಧ ಅತಿಯಾದ ದ್ವೇಷದಿಂದ ತನ್ನ ಮಂತ್ರಿಯನ್ನು ಕರೆದು ಹೀಗೆ ಹೇಳುತ್ತಾನೆ ರಾಜ: ದಿವಾನರೇ, ಇನ್ನು ಮುಂದೆ ನಾವು ವಿವಾಹವಾಗುವ ಹುಡುಗಿ ಒಂದೇ ಒಂದು ದಿನ ಮಾತ್ರ ನಮ್ಮ ರಾಣಿಯಾಗಿರುತ್ತಾಳೆ. ಮರುದಿನವೇ ಅವಳ ಶಿರಚ್ಛೇದನ ಮಾಡಲಾಗುತ್ತದೆ. ಹೀಗೆ ಮಾಡುವುದರಿಂದ ಇನ್ನು ಮುಂದೆ ಯಾವ ಹೆಂಗಸೂ ನಮ್ಮನ್ನು ಮತ್ತೊಮ್ಮೆ ಮೂರ್ಖನಾಗಿಸಲಾರಳು. ರಾಜನ ಈ ಆಜ್ಞೆಯನ್ನು ಕೇಳಿದ ಮಂತ್ರಿಗೆ ಆಘಾತವಾಯಿತು ಮತ್ತು ರಾಜನ ಮನಸ್ಸು ಬದಲಿಸುವಂತೆ ಪರಿಪರಿಯಾಗಿ ಪ್ರಯತ್ನಿಸಿದ. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. ವಿವಾಹದ ವ್ಯವಸ್ಥೆಯನ್ನು ಮಂತ್ರಿಯೇ ಮಾಡಬೇಕಾಗಿತ್ತು. ಹೀಗಾಗಿ ಮಂತ್ರಿಯು ರಾಜನ ಆಜ್ಞೆಯನ್ನು ಪ್ರಜೆಗಳಿಗೆ ತಿಳಿಸಲೇಬೇಕಾಗಿತ್ತು. ನಮ್ಮ ರಾಜರು ಇನ್ನು ಮುಂದೆ ದಿನಕ್ಕೊಬ್ಬ ಯುವತಿಯನ್ನು ವಿವಾಹವಾಗಲಿದ್ದಾರೆ ಹಾಗೂ ಆ ಹುಡುಗಿಯನ್ನು ಮಾರನೆಯ ಬೆಳಗ್ಗೆ ಶಿರಚ್ಛೇದನ ಮಾಡಲಾಗುತ್ತದೆ ಎಂದು ಡಂಗುರ ಹೊಡೆಸಿದ ಮಂತ್ರಿ. ಕೆಲವು ದಿನಗಳು ಇದೇ ರೀತಿ ನಡೆಯಿತು. ಪ್ರಜೆಗಳು ದುಃಖಿತರಾದರು. ಆದರೆ ರಾಜನನ್ನು ವಿರೋಧಿಸುವ ಧೈರ್ಯ ಮಾತ್ರ ಯಾರಿಗೂ ಇರಲಿಲ್ಲ. ಹೀಗಾಗಿ ವಿವಾಹಯೋಗ್ಯ ಹೆಣ್ಣು ಮಕ್ಕಳಿರುವ ತಂದೆ ತಾಯಿಯರು ತಮ್ಮ ತಮ್ಮ ಹೆಣ್ಣು ಮಕ್ಕಳನ್ನು ಅಡಗಿಸಿ ಇಡತೊಡಗಿದರು.
ಮಂತ್ರಿಗೆ ಕೂಡ ಇಬ್ಬರು ಸುಂದರ, ಬುದ್ಧಿವಂತ, ವಿದ್ಯಾವಂತ ಹೆಣ್ಣು ಮಕ್ಕಳಿದ್ದರು. ತನ್ನ ಹೆಣ್ಣು ಮಕ್ಕಳ ಮೇಲೆ ಮಂತ್ರಿಗೆ ಅತಿಯಾದ ಪ್ರೀತಿ. ಮೊದಲನೆಯ ಮಗಳು ಶಹರಾಜದೆಯಂತೂ ಅತ್ಯಂತ ಬುದ್ಧಿವಂತೆ, ಉತ್ತಮ ಮಾತುಗಾರಳು. ತಂದೆ ತಮಗೆ ರಾಜನ ಆಜ್ಞೆಯ ಬಗ್ಗೆ ಹೇಳದೇ ಇದ್ದರೂ ಕೂಡ ಈ ಇಬ್ಬರು ಹೆಣ್ಣು ಮಕ್ಕಳಿಗೆ ರಾಜ್ಯದಲ್ಲಿ ನಡೆಯುತ್ತಿರುವ ಅನ್ಯಾಯದ ಬಗ್ಗೆ ಅರಿವಿತ್ತು. ಈಗ ಅವರು ತಮ್ಮ ತಂದೆಯವರ ಅತ್ಯಂತ ಕ್ಲಿಷ್ಟಕರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದರು. ಒಂದು ದಿನ ಮಾರನೆಯ ದಿನದ ವಿವಾಹಕ್ಕೆ ಯಾವುದೇ ಹುಡುಗಿಯ ವ್ಯವಸ್ಥೆಯಾಗಿರಲಿಲ್ಲ. ಇದರಿಂದ ಮಂತ್ರಿ ಬಹಳ ಚಿಂತಿತನಾಗಿದ್ದ. ರಾತ್ರಿ ಮನೆಗೆ ಬಂದಾಗ ಕೂಡ ಅವನಿಗೆ ವಿಶ್ರಾಂತಿ ತೆಗೆದುಕೊಳ್ಳುವುದು ಸಾಧ್ಯವಾಗಿರಲಿಲ್ಲ. ಚಿಂತೆಯಿಂದ ಶತಪಥ ತುಳಿಯುತ್ತಾ ಆ ಕಡೆ ಈ ಕಡೆ ಓಡಾಡುತ್ತಿದ್ದ. ಶಹರಾಜದೆಯು ತಂದೆಯ ಬಳಿ ನಿಧಾನವಾಗಿ ನಡೆದು ಬಂದು ಸಂತೈಸುವಂತೆ ಅವರ ಹೆಗಲ ಮೇಲೆ ಪ್ರೀತಿಯಿಂದ ಬಳಸಿ ಹೇಳಿದಳು, ತಂದೆಯವರೇ, ನೀವು ನನಗೊಂದು ಅವಕಾಶ ಮಾಡಿಕೊಡುವುದಾಗಿ ಮಾತು ಕೊಡಿ. ಏನು ಮಗು? ತಂದೆ ಪ್ರೀತಿಯಿಂದ ಕೇಳಿದರು. ಅವಳು ಅವರ ಮುದ್ದಿನ ಮಗಳು. ಅಪ್ಪ, ನಾಳೆ ನಾನು ರಾಜನನ್ನು ವಿವಾಹವಾಗುತ್ತೇನೆ, ನನಗೆ ಅನುಮತಿ ಕೊಡಿ. ಮಗಳೇ, ನಿನಗೇನಾದರೂ ಬುದ್ಧಿ ಕೆಟ್ಟಿದೆಯಾ? ನೀನು ರಾಜನನ್ನು ಮದುವೆಯಾಗುವುದರಿಂದ ನಿನ್ನ ಗತಿ ಏನಾಗುತ್ತೆ ಅಂತ ಗೊತ್ತಿದೆಯಾ ನಿನಗೆ? ಇನ್ನೊಂದು ಸಲ ಈ ರೀತಿಯ ಮೂರ್ಖ ಮಾತನಾಡಬೇಡ ಮಗಳೇ, ಮಂತ್ರಿ ಆತಂಕದಿಂದ ನುಡಿದರು. ಅಪ್ಪ, ಇಲ್ಲಿ ಕೇಳಿ, ಶಹರಾಜದೆ ಮೃದುವಾಗಿ ಹೇಳಿದಳು. ನನ್ನ ತಂಗಿಗಿಂತ ನಾನು ಯಾವ ರೀತಿ ಬೇರೆಯಾಗಿದ್ದೇನೆ ಅಪ್ಪ? ರಾಜರ ಈ ಹುಚ್ಚುತನವನ್ನು ಬಿಡಿಸಲು ನಾನೊಂದು ಬಾರಿ ಪ್ರಯತ್ನಿಸುತ್ತೇನೆ. ಒಂದು ವೇಳೆ ನಾನು ಸಾಯುವುದಾದರೆ ನಾನು ನನ್ನ ತಂಗಿಯ ಉಳಿವಿಗಾಗಿ ಸಂತೋಷದಿಂದ ಸಾಯುತ್ತೇನೆ ಅಪ್ಪ. ಬೇಡ ಮಗು, ನೀನಿದರಿಂದ ಹಿಂತೆಗೆಯಲಾರೆಯಾ? ಮಂತ್ರಿ ದುಃಖದಿಂದ ಕೇಳಿದರು. ಇಲ್ಲ ಅಪ್ಪಾಜಿ, ನೀವು ನನ್ನನ್ನು ತಡೆಯಲು ಪ್ರಯತ್ನಿಸಿದ್ದಾದರೆ ನಾನೊಬ್ಬಳೇ ಹೋಗಿ ರಾಜನ ಮುಂದೆ ನಿಂತು ನನ್ನನ್ನು ವಿವಾಹವಾಗುವಂತೆ ಕೇಳಿಕೊಳ್ಳುತ್ತೇನೆ.
ಆಗಲಿ ಮಗು, ನಿನ್ನಿಚ್ಛೆಯಂತೆಯೇ ಆಗಲಿ. ನಾನೇ ನಿನ್ನನ್ನು ಅರಮನೆಗೆ ಕರೆದುಕೊಂಡು ಹೋಗುತ್ತೇನೆ, ಅತ್ಯಂತ ದುಃಖದಿಂದ ಮಂತ್ರಿ ಹೇಳಿದರು. ನನ್ನಲ್ಲಿ ನಂಬಿಕೆ ಇಡಿ ಅಪ್ಪಾಜಿ, ಚಿಂತಿಸಬೇಡಿ ಎಂದು ಹೇಳಿ ಶಹರಾಜದೆ ತನ್ನ ತಂಗಿ ದಿನಾರ್ಜದೆಯನ್ನು ಹುಡುಕಿಕೊಂಡು ಹೊರಟಳು. ಆ ರಾತ್ರಿ ಶಹರಾಜದೆ ದಿನಾರ್ಜದೆಗೆ ತನ್ನ ಉಪಾಯಗಳನ್ನು ತಿಳಿಸಿ ಅವಳ ಸಹಾಯವನ್ನು ಕೇಳಿದಳು. ಮಾರನೇ ದಿನ ಬೆಳಗಿನ ಸಮಯದಲ್ಲಿ ಮಂತ್ರಿ ಕರೆದುಕೊಂಡು ಬಂದ ಯುವತಿಯ ಅದ್ಭುತ ಸೌಂದರ್ಯವನ್ನು ಕಂಡ ರಾಜ ಆಶ್ಚರ್ಯಚಕಿತನಾದ. ಅವನು ಇದುವರೆಗೆ ಇಂತಹ ಅದ್ಭುತ ಸೌಂದರ್ಯವತಿಯನ್ನು ನೋಡಿಯೇ ಇರಲಿಲ್ಲ. ರಾಜ ಆ ಯುವತಿಯಿಂದ ತನ್ನ ಕಣ್ಣನ್ನು ತೆಗೆಯಲಾರದವನಾಗಿದ್ದ. ವಿವಾಹವು ಸಾಂಗವಾಗಿ ನೆರವೇರಿತು. ಆ ಯುವತಿ ಕೇವಲ ಸೌಂದರ್ಯವತಿಯಲ್ಲ, ಜೊತೆಗೆ ಅದ್ಭುತ ಮಾತುಗಾರ್ತಿ. ಯಾವ ವಿಷಯದ ಬಗ್ಗೆಯಾದರೂ ತುಂಬ ವಿವೇಕದಿಂದ ಮಾತನಾಡಬಲ್ಲಳು ಎಂಬುದನ್ನು ಸ್ವಲ್ಪ ಹೊತ್ತಿನಲ್ಲಿಯೇ ರಾಜ ಅರಿತುಕೊಂಡ. ಮೊದಲ ಬಾರಿಗೆ ನಾಳೆ ಬೆಳಿಗ್ಗೆ ಏನು ನಡೆಯಬೇಕಾಗಿದೆ ಎಂಬುದರ ಬಗ್ಗೆ ಅವನಿಗೆ ಪಶ್ಚಾತ್ತಾಪವಾಗತೊಡಗಿತು. ಆ ರಾತ್ರಿ ಶಹರಾಜದೆ ತುಂಬ ಜೋರಾಗಿ ಅಳತೊಡಗಿದಳು. ಏನಾಯಿತು ಮಹಾರಾಣಿ? ರಾಜ ಆತಂಕದಿಂದ ಕೇಳಿದ. ಮಹಾರಾಜ, ಈ ಭೂಮಿಯ ಮೇಲೆ ಈ ರಾತ್ರಿಯೇ ನನ್ನ ಕೊನೆಯ ರಾತ್ರಿ. ನಾನು ಈ ರಾತ್ರಿಯನ್ನು ನನ್ನ ತಂಗಿ ದಿನಾರ್ಜದೆಯೊಂದಿಗೆ ಕಳೆಯಬಯಸುತ್ತೇನೆ, ಅಳುತ್ತಲೇ ಹೇಳಿದಳು. ರಾಜ ತಕ್ಷಣವೇ ದಿನಾರ್ಜದೆಯನ್ನು ಕರೆತರುವಂತೆ ಹೇಳಿ ತನ್ನ ಸೇವಕರನ್ನು ಕಳಿಸಿದ. ದಿನಾರ್ಜದೆ ತಯಾರಾಗಿಯೇ ಇದ್ದಿದ್ದರಿಂದ ತಕ್ಷಣ ಬಂದಳು. ಅವಳು ಒಳ ಪ್ರವೇಶಿಸಿದ ಕೂಡಲೇ ಇಬ್ಬರೂ ಅಕ್ಕ ತಂಗಿಯರು ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ತಬ್ಬಿಕೊಂಡು ಅಳತೊಡಗಿದರು. ಸುಧಾರಿಸಿಕೊಂಡು ಇಬ್ಬರೂ ಮಾತನಾಡಲು ಕುಳಿತುಕೊಂಡರು. ಮುಂಚೆಯೇ ಮಾತನಾಡಿಕೊಂಡಂತೆ ದಿನಾರ್ಜದೆ ಕೇಳಿದಳು, ನನ್ನ ಪ್ರೀತಿಯ ಅಕ್ಕ, ನೀನು ತುಂಬ ಕತೆಗಳನ್ನು ತಿಳಿದುಕೊಂಡಿರುವೆಯಲ್ಲ, ಯಾವುದಾದರೂ ಒಂದು ಒಳ್ಳೆಯ ಕಥೆಯನ್ನು ಹೇಳಲಾರೆಯಾ? ನಾವೀಗ ಈ ದೀರ್ಘವಾದ ನೋವಿನ ರಾತ್ರಿಯನ್ನು ಕಳೆಯಬೇಕಾಗಿದೆಯಲ್ಲ, ನೋವಿನಿಂದ ಹೇಳಿದಳು.
ಮಹಾರಾಜರು ಅಪ್ಪಣೆ ಕೊಟ್ಟರೆ ಖಂಡಿತವಾಗಿ ಎನ್ನುತ್ತಾ ಶಹರಾಜದೆ ರಾಜನೆಡೆಗೆ ತಿರುಗಿದಳು. ರಾಜನಿಗೂ ಕೂಡ ಅವಳು ಕತೆಗಳ ಉತ್ತಮ ನಿರೂಪಕಿಯಾಗಿರಬೇಕು ಅನ್ನಿಸಿದ್ದರಿಂದ ಮತ್ತು ಅವನಿಗೂ ಕತೆಗಳೆಂದರೆ ಪ್ರೀತಿ ಇದ್ದಿದ್ದರಿಂದ ಸಮ್ಮತಿಸಿದ ಮತ್ತು ಹೇಳಿದ, ಅದೀಗ ಒಳ್ಳೆಯ ಯೋಚನೆ ಮಹಾರಾಣಿ, ನೀವು ಈ ರೀತಿ ನಮ್ಮ ಮನ ರಂಜಿಸಬಹುದು. ಶಹರಾಜದೆ ಪ್ರಾರಂಭಿಸಿದಳು. ಒಂದಾದ ನಂತರ ಒಂದರಂತೆ ಕತೆಗಳನ್ನು ಹೆಣೆಯಲು ಶುರು ಮಾಡಿದಳು. ಬೆಳಕು ಹರಿಯುವ ಸಮಯಕ್ಕೆ ಸರಿಯಾಗಿ ಕತೆಯ ಕುತೂಹಲಕಾರಿ ಘಟ್ಟಕ್ಕೆ ಬರುವಂತೆ ಹೊಂದಿಸಿಕೊಂಡು ಹೇಳತೊಡಗಿದಳು. ಬೆಳಿಗ್ಗೆ ಎಂಥ ಸಂದರ್ಭದಲ್ಲಿ ಕತೆಯನ್ನು ನಿಲ್ಲಿಸಿದಳೆಂದರೆ ರಾಜನಿಗೆ ಪೂರ್ತಿ ಕತೆ ಕೇಳಲೇಬೇಕೆಂಬ ಹಂಬಲವನ್ನು ತಡೆಯಲು ಸಾಧ್ಯವಾಗಲೇ ಇಲ್ಲ. ಹೀಗಾಗಿ ಅವಳ ಶಿರಚ್ಛೇದನ ಕಾರ್ಯವನ್ನು ಒಂದು ದಿನಕ್ಕಾಗಿ ಮುಂದಕ್ಕೆ ಹಾಕಿಸಿದ. ಆದರೆ ಬುದ್ಧಿವಂತೆ ಶಹರಾಜದೆ ಕತೆಯನ್ನು ಮಾರನೇ ದಿನ ಕೂಡ ಕೊನೆಗೊಳಿಸಲೇ ಇಲ್ಲ. ಪ್ರತಿ ದಿನವೂ ಅವಳು ಅಂತಹದ್ದೇ ಸಂದರ್ಭದಲ್ಲಿ ಕತೆಯನ್ನು ನಿಲ್ಲಿಸತೊಡಗಿದಳು. ರಾಜನಿಗೆ ಕುತೂಹಲ ತಡೆಯಲು ಸಾಧ್ಯವೇ ಆಗುತ್ತಿರಲಿಲ್ಲ. ಇದೇ ರೀತಿ ವಾರಗಳು ಕಳೆದವು, ತಿಂಗಳೂ ಕಳೆದವು. ಅವಳು ಹೇಳುವ ಕತೆಗಳಲ್ಲಿ ಎಂತಹ ನೀತಿಪಾಠ ಇರುತ್ತಿತ್ತೆಂದರೆ ನಿಧಾನವಾಗಿ ರಾಜನ ಮನ ಪರಿವರ್ತನೆಯಾಗತೊಡಗಿತು. ಜೊತೆಗೆ ಶಹರಾಜದೆಯ ಸೌಂದರ್ಯ, ಅವಳ ಬುದ್ಧಿವಂತಿಕೆಯಿಂದ ಆತ ಬಹಳ ಆಕರ್ಷಿತನಾಗಿದ್ದ. ಅವಳ ತಂಗಿ ದಿನಾರ್ಜದೆಯನ್ನು ತನ್ನ ತಮ್ಮ ಶಾ ಜಮಾನ್ನಿಗೆ ವಿವಾಹ ಮಾಡಿ ತಂದುಕೊಂಡ. ಶಾ ಜಮಾನ್ ಕೂಡ ಕತೆಗಳಲ್ಲಿ ಆಸಕ್ತನಾಗಿದ್ದ. ಹೀಗೆ ದಿನಗಳು ಕಳೆಯುತ್ತಲೇ ಹೋದವು. ಶಹರಾಜದೆ ಇದೇ ರೀತಿ ಒಂದಾದ ನಂತರ ಒಂದರಂತೆ ಒಂದು ಸಾವಿರದ ಒಂದು ರಾತ್ರಿಗಳು ಕತೆಗಳನ್ನು ಹೇಳುತ್ತಲೇ ಹೋದಳು. ಅಷ್ಟರಲ್ಲಿ ರಾಜ ಶಾರ್ಯಾರನ ಮನಸ್ಸು ಸಂಪೂರ್ಣ ಪರಿವರ್ತನೆಯಾಗಿ ಶಹರಾಜದೆಯನ್ನು ಬಿಟ್ಟಿರಲಾರದವನಾಗಿದ್ದ. ಶಹರಾಜದೆ ಹೇಳಿದ ಇದೇ ಕತೆಗಳು ಅರೇಬಿಯನ್ ನೈಟ್ಸ್ ಅಥವಾ ಸಾವಿರದ ಒಂದು ಕತೆಗಳು ಎಂಬ ಹೆಸರಿನಲ್ಲಿ ಪ್ರಸಿದ್ಧಿಯಾಗಿವೆ. ಮುಂದಿನ ದಿನಗಳಲ್ಲಿ ದಿನಕ್ಕೊಂದು ಕಥೆಯಂತೆ ಸಾಧ್ಯವಾದಷ್ಟು ಕತೆಗಳನ್ನು ನಿಮ್ಮ ಮುಂದಿಡುತ್ತೇನೆ. ನಿರೀಕ್ಷಿಸಿ, ತಪ್ಪದೇ ಕೇಳಿ ಅಥವಾ ಓದಿ. ಧನ್ಯವಾದಗಳು.